Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರತಿದಿನ ಇಂಗ್ಲೀಷನ್ನು ಮಾತನಾಡಲಿಕ್ಕೆ ಬೇಕಾಗುವ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ. ಈ ಸೆಂಟೆನ್ಸಸ್ಗಳನ್ನು ನಾವು ಕಲಿಯೋದರಿಂದ ನಮಗೆ English ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ ಹಾಗೂ ಚಾನಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ: ನಾನು ಶಾಲೆಗೆ ಹೋಗುತ್ತಿದ್ದೇನೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: I am going to school. I am going to school. Next sentence, ಅವರು ಯಾವಾಗ ಬರುತ್ತಾರೆ? When do they come? When do they come? ನಾನು ಅದನ್ನು ನಂಬಲು ಸಾಧ್ಯವಿಲ್ಲ. I can't believe it. I can't believe it. Next sentence, ಅದನ್ನು ಮಾಡಬೇಡ. ಅದನ್ನು ಮಾಡಬೇಡ ಅಂತ ಹೇಳಲಿಕ್ಕೆ don't do that. Don't do that. ನೀವು ಮುಗಿಸಿದ್ದೀರಾ? Have you finished? Have you finished? ಅವಳಿಗೆ ಸಮಯವಿಲ್ಲ. She doesn't have time. She doesn't have time. ಅದನ್ನೇ ನಾನು ಯೋಚಿಸುತ್ತಿದ್ದೇನೆ. That's what I am thinking. That's what I am thinking. ನನ್ನ ಕೆಲಸವನ್ನು ನಾನೇ ಮಾಡುತ್ತೇನೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: I do my work myself. I do my work myself. ನನಗೆ ಕೆಲಸ ಮಾಡಲು ಅನಿಸುತ್ತಿಲ್ಲ. I don't feel like working. I don't feel like working. ನೋವು ಈಗ ಹೊರಟು ಹೋಗಿದೆ. The pain is gone now. The pain is gone now. ನನಗದು ವಾಪಸ್ ಬೇಕು. I want it back. I want it back. ಇಂದು ತುಂಬ ಬಿಸಿಲು ಇದೆ. It is very hot today. ಇಂದು ತುಂಬ ಬಿಸಿಲು ಇದೆ ಅಂತ ಹೇಳಲಿಕ್ಕೆ it is very hot today ಅಂತ ಹೇಳಬೇಕು. ಐಸ್ ಕ್ರೀಮನ್ನು ತೆಗೆದುಕೊಳ್ಳಬೇಡಿ. Don't take ice cream. Don't take ice cream. ಅವನಿಗೆ ಮಾತನಾಡಲು ಬಿಡಿ. Let him speak. Let him speak. Next sentence, ಏನು ನಡೀತಾ ಇದೆ? What is going on? What is going on? Next sentence, ನಿಮಗೆ ಇದರ ಅಗತ್ಯವಿದೆಯಾ? Do you need it? Do you need it? Next sentence ಈ ರೀತಿಯಾಗಿದೆ: ನಾನು ಇಲ್ಲಿ ಕೂಡಬಹುದಾ? May I sit here? May I sit here? ಇಲ್ಲಿಂದ ಹೋಗಿಬಿಡು. Get out from here. Get out from here.
ಸಮಯ ಎಷ್ಟಾಗಿದೆ? ಟೈಮ್ ಎಷ್ಟಾಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: What is the time? What is the time? ಇದನ್ನು ಮುಟ್ಟಬೇಡ. Don't touch it. Don't touch it. Next one, ನೀನು ಪ್ರಯತ್ನ ಮಾಡಿದ್ದೀಯಾ? Did you try? Did you try? Next one, ಇನ್ನೊಂದು ತಗೊಳ್ಳಿ. ಇನ್ನೊಂದು ತಗೊಳ್ಳಿ ಅಂತ ಹೇಳಲಿಕ್ಕೆ have another one. Have another one. ನಿಮ್ಮ ಮಾತನ್ನು ಉಳಿಸಿಕೊಳ್ಳಿ. Keep your word. Keep your word. ನನಗೆ ತಿಳಿಸು. Let me know. Let me know. ನನಗೆ ತಿಳಿಸು. Let me know. ವಿಷಯಕ್ಕೆ ಬನ್ನಿ. ವಿಷಯಕ್ಕೆ ಬನ್ನಿ ಅಂತ ಹೇಳಲಿಕ್ಕೆ come to the point. Come to the point. Hey guys, ನಿಮಗೆ Spoken english ಕ್ಲಾಸಸ್ಗಳು ಬೇಕು ಅಂದರೆ, ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲೀಲಿಕ್ಕೆ ನಾವು ನಿಮಗೋಸ್ಕರ English speaking ಕೋರ್ಸನ್ನು ತೆಗೆದುಕೊಂಡು ಬಂದಿದ್ದೇವೆ. ಈ ಒಂದು ಕೋರ್ಸಿಗೆ ನೀವು ಈಗಲೇ ಜಾಯ್ನ್ ಆಗಿ. ನಮ್ಮದು English speaking ಕೋರ್ಸ್ನಿಂದ ನೀವು ಈಸಿಯಾಗಿ ಇಂಗ್ಲೀಷನ್ನು ಕಲಿಯಬಹುದು. ಈ ಒಂದು ಕೋರ್ಸಿಗೆ ಈಗಲೇ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ. ನಮ್ಮದು English speaking ಕೋರ್ಸ್ಗೆ ಈಗಲೇ ಜಾಯ್ನ್ ಆಗಿ. Thank you. Hey guys, thank you for watching this video. If you like this video, please subscribe to the channel and press the bell icon to get all the notification of my upcoming videos. That's all in this video. Let's catch you in next video. Till then, take care. Thank you.